ಆತ್ಮೀಯ ಬಂಧುಗಳೇ, ಶ್ರೀರಾಮಕೃಷ್ಣ ಪರಂಪರೆಯಲ್ಲಿ ಸ್ತ್ರೀಯರ ಕೊಡುಗೆ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ನಾವು ತೆಗೆದುಕೊಂಡಿದ್ದೀವಿ, ಹಂಚಿಕೊಂಡಿದ್ದೀವಿ. ಅದೆಲ್ಲ ಯಾಕೆ ಅಂತಂದರೆ, ಶ್ರೀ ಸ್ವಾಮಿ ವಿವೇಕಾನಂದರು ಹೇಳಿದಂತೆ future civilization will be built up by women ಅಂತ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಇಲ್ಲಿನವರೆಗೂ ನಾಗರಿಕತೆಗಳನ್ನು ಕಟ್ಟಿದ್ದು ಪುರುಷರು, ಈಗ ಸ್ತ್ರೀಯರು ಮುಂದಿನ ನಾಗರಿಕತೆಗಳನ್ನು ಕಟ್ತಾರೆ ಅಂತ. ಇಲ್ಲಿಯವರೆಗೆ ಸ್ತ್ರೀಯರನ್ನು ನಮ್ಮ ಭಾರತೀಯ ಸಮಾಜದಲ್ಲಿ ಅಷ್ಟೊಂದು ಪ್ರಾಮುಖ್ಯವಾಗಿ ಗಮನಿಸಿಲ್ಲ ಅಂತ ಒಂದಷ್ಟು ಮಾತುಗಳಿತ್ತು. ಆದರೆ ಹಿಂದಿನಿಂದಲೂ ಹಾಗೇನೂ ಆಗಿಲ್ಲ. ಅವರಿಗೆ ತಕ್ಕದಂಥ ಪ್ರಾಶಸ್ತ್ಯ ಎಲ್ಲ ಕಡೆಗೂ ಇದ್ದೇ ಇದೆ. ನಾವು ಅದಕ್ಕೆ ಒಂದು ಹಿಸ್ಟ್ರಿಯನ್ನು, ಸರಿಯಾದ ರೀತಿಯ ಹಿಸ್ಟ್ರಿಯನ್ನು, ಸರಿಯಾದ ಇತಿಹಾಸವನ್ನು ನಾವು ಓದಬೇಕಾಗತ್ತೆ. ತಪ್ಪು ತಪ್ಪಾಗಿರ್ತಕ್ಕಂಥ ಇತಿಹಾಸವನ್ನು ತಿಳ್ಕೊಂಡಾಗ ನಮಗೆ ಹಾಗೆ ಅನಿಸುತ್ತೆ, ಆದರೆ ನಿಜವಾಗಲೂ ಕೂಡ ಹಾಗಾಗಿಲ್ಲ. ಆದರೆ ಕೆಲವು ಈ ಮೊಘಲರ ಆಡಳಿತ, ಮುಸ್ಲಿಂ ಆಡಳಿತ ಬಂದಾಗ ಸ್ತ್ರೀಯರ ರಕ್ಷಣೆಗಾಗಿ ಒಂದಷ್ಟು ಆ ರೀತಿಯಂಥ ಕಟ್ಟುಪಾಡುಗಳನ್ನು ಸಮಾಜ ವಿಧಿಸಿತ್ತು ಅನ್ನೋದು ಸತ್ಯವೇ ಹೊರತು ಸ್ತ್ರೀಯರನ್ನು ಹೊರಗಡೆಗೆ ಬಿಡಬಾರ್ದು ಅಂತಕ್ಕಂಥ ಮಾತುಗಳ ಬಂದದ್ದು ಹಾಗೆ. ನಿಜವಾಗಲೂ ಕೂಡ ಆಧ್ಯಾತ್ಮಿಕ ಸ್ವಾತಂತ್ರ್ಯ ಅನ್ನುವಂಥದ್ದು ಯಾವಾಗಲೂ ಅವರಿಗಿದ್ದೇ ಇತ್ತು. ಮನೆಯೊಳಗಿನ ಎಲ್ಲ ಇದನ್ನು ನಿಯಂತ್ರಣ ಮಾಡುವಂಥದ್ದು ಕೂಡ ತಾಯಿ ಅನ್ನೋದು ಎಲ್ಲರಿಗೂ ಗೊತ್ತಿರುವ ಸತ್ಯ. ಹಾಗಿರುವಾಗ ನಾವು ಸಾಮಾಜಿಕವಾಗಿ ನೋಡಿದಾಗ ಅಷ್ಟೇ ಅದು ನಮಗೆ ಅವರನ್ನು ಹೊರಗಡೆಗೆ ಬಿಟ್ಟರೆ ಅವಾಗೆಲ್ಲ ವಾತಾವರಣ ಅಷ್ಟೊಂದು ಸರಿ ಇರಲಿಲ್ಲ ಅಂತಕ್ಕಂಥ ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು. ಈಗ ನಾವು ನೋಡಿದಂತೆ ಶ್ರೀರಾಮಕೃಷ್ಣರ ಕಾಲದಲ್ಲಿ ಇಂತಿಂಥ ಸ್ತ್ರೀಯರು, ಯೋಗಿನ್ಮ, ಗೌರಿಮ, ಗೋಪಾಲಿರ್ಮ ಇವರೆಲ್ಲ ಅದ್ಭುತವಾದಂಥ ಸಿದ್ಧಿಯನ್ನು ಪಡೆದಂಥ ಮಹಿಳೆಯರು, ಜೊತೆಗೆ ಸಮಾಜಕ್ಕೆ ತಮ್ಮದೇ ಆದಂಥ ಕೊಡುಗೆಗಳನ್ನು ಕೊಟ್ಟಂಥವರು. ಅಷ್ಟು ಸ್ವಾತಂತ್ರ್ಯ ಅವರಿಗೆ ಆವಾಗಲೇ ಇತ್ತು ಅನ್ನುವಂಥದ್ದು ಕೂಡ ನಮಗೆ ಇವರ ಜೀವನಗಳನ್ನು ನೋಡಿದಾಗ ಗೊತ್ತಾಗುತ್ತೆ. ಸೈಮಲ್ಟೇನಿಯಸ್ಲಿ ನಾವು ಬೇರೆ ಸಾಮಾಜಿಕ ವಾತಾವರಣದಲ್ಲಿ ನೋಡಿದಾಗ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇವರೆಲ್ಲ ಯುದ್ಧವನ್ನು ಮಾಡಿದಂಥ ಸಂದರ್ಭವೂ ಕೂಡ ಅದೇ ಆಗಿತ್ತು. ಹಾಗಿರುವಾಗ ಒಂದು ರಾಜ್ಯವನ್ನು ಮುನ್ನಡೆಸುವಂಥ, ಅದರಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಅಹಲ್ಯಾಬಾಯಿ ಹೋಳ್ಕರ್ ಇಡೀ ಭಾರತವನ್ನು ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಜಾಗೃತಗೊಳಿಸಿದಂಥ ಮಹಾನ್ ಮಹಿಳೆಯವಳು. ಅವಳ ಜೀವನ ಇವತ್ತೆಲ್ಲರಿಗೂ ಕೂಡ ಪ್ರತಿಯೊಬ್ಬ ಬಾಲಕಿ, ಭಾರತೀಯ ಬಾಲಕಿಗೆ ಗೊತ್ತಿರಬೇಕಂತ ಇತಿಹಾಸ ಯಾರ್ದು ಅಂತಂದರೆ ಅಹಲ್ಯಬಾಯಿ ಹೋಳ್ಕರ್ ಅವ್ರದ್ದು. ಎಂಥ ಅದ್ಭುತವ ಅಂತ ಆಡಳಿತವನ್ನು ಈ ನಾಡಿಗೆ ಕೊಟ್ಟಿದ್ದಾಳೆ. 12 ಜ್ಯೋತಿರ್ಲಿಂಗಗಳನ್ನು ಹೇಗೆ ಪುನರ್ ಪ್ರತಿಷ್ಠಾಪನೆ ಮಾಡಿ ಅವುಗಳನ್ನು ಜೀರ್ಣೋದ್ಧಾರ ಮಾಡಿದರು. ಅಷ್ಟೇ ಅಲ್ಲ, ಬರೀ ಕೇವಲ 12 ಜ್ಯೋತಿರ್ಲಿಂಗಗಳಷ್ಟೇ ಅಲ್ಲ, ಭಾರತದಲ್ಲಿದ್ದಂಥ ಸುಮಾರು ಸಾವಿರಾರು ದೇವಸ್ಥಾನಗಳನ್ನು ಅವಳು ಪುನರುಜ್ಜೀವನಗೊಳಿಸಿದ್ದಲ್ಲದೆ ಆಕೆ ಆಡಳಿತದ ಬಗ್ಗೆ ಇವತ್ತಿನ ಜನಗಳು ತಿಳ್ಕೊಳ್ಬೇಕು. ಹಾಗೆ ತಿಳ್ಕೊಂಡಾಗ ಒಬ್ಬ ಮಹಿಳೆ ರಾಜ್ಯವನ್ನು ಎಷ್ಟು ಸಮರ್ಥವಾಗಿ ನಡೆಸಬಲ್ಲಳು ಅನ್ನೋದು ನಮಗೆಲ್ಲ ಗೊತ್ತಾಗುತ್ತೆ. ಹೀಗೆ ಆ ಮಹಿಳೆಯರ ಕೊಡುಗೆ ಇಡೀ ನಮ್ಮ ಭಾರತೀಯ ಸಂಸ್ಕೃತಿಗೆ ದೊಡ್ಡದಾಗೇ ಇದೆ. ಅವುಗಳನ್ನು ತಿಳಿಸಿದಾಗ ಮಾತ್ರ ಮತ್ತೆ ಆ ರೀತಿಯಂಥ ಮಹಿಳೆಯರು ಉದಿಸಿ ಬರ್ತಾರೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಶ್ರೀಮಾತೆ ಶಾರದಾದೇವಿಯವರನ್ನು ಕೇಂದ್ರವಾಗಿಟ್ಟುಕೊಂಡು ಮುಂದಿನ ಸ್ತ್ರೀ ಜನಾಂಗ ಮೇಲೆದ್ದು ಬರುತ್ತೆ, ಹಾಗೆ ಬರಬೇಕು ಅನ್ನುವಂಥ ಒಂದು ಆಶಯ ಅವರದಾಗಿತ್ತು. ಆ ಕಾರಣಕ್ಕಾಗಿ ಸ್ವಾಮಿ ವಿವೇಕಾನಂದರು ಒಂದು ಶ್ರೀ ಶಾರದಾದೇವಿಯವರ ಹೆಸರಿನಲ್ಲಿ ಶಾರದಾ ಮಠ ಸ್ಥಾಪನೆ ಆಗಬೇಕು, ಮಹಿಳೆಯರ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ಉನ್ನತಿಗೆ ಅದು ಶ್ರಮಿಸಬೇಕು ಅಂತ ಹೇಳಿದರು. ಅದರಂತೆಯೇ ಮುಂದೆ ಗೌರಿಮಾ ಸ್ಥಾಪನೆ ಮಾಡಿದಂಥ ಗುರುಕುಲದಿಂದ ಮೂಡಿ ಬಂದಂಥ, ಅಲ್ಲಿ ಓದಿದಂಥ ಒಬ್ಬಳು ಸರಳಾದೇವಿ ಅನ್ನುವಂಥ ಹುಡುಗಿ ಬಾಲಕಿ ಮುಂದೆ ಭಾರತಿ ಪ್ರಾಣ ಅಂತಾಗಿ ರಾಮಕೃಷ್ಣ ಶಾರದಾ ಮಠವನ್ನು ಸ್ಥಾಪನೆ ಮಾಡ್ತಾಳೆ ಸ್ವಾಮಿ ಶಾರದಾನಂದಜಿಯವರ ಮಾರ್ಗದರ್ಶನದಲ್ಲಿ. ಹೀಗೆ ಒಂದು ಇವತ್ತಿಗೂ ಕೂಡ ಆ ಶಾರದಾ ಮಠ ಅದ್ಭುತವಾದಂಥ ಸೇವೆಯನ್ನು ಮಾಡ್ತಾಯಿದೆ. ಸನ್ಯಾಸಿನಿಯರು ಅಂದರೆ ಮಹಿಳೆಯರು ಸನ್ಯಾಸಿನಿ ಆಗೋದಕ್ಕೂ ಕೂಡ ಒಂದು ಹೊಸದಾದಂಥ ಪದ್ಧತಿಯನ್ನು ಅಲ್ಲಿ ಜಾರಿಗೆ ತಂದು ಇವತ್ತು ಸುಮಾರು ನೂರಾರು ಜನ, ಸಾವಿರಾರು ಜನ ಸನ್ಯಾಸಿನಿಯರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರ ಕೊಡುಗೆ ಅದ್ಭುತವಾದಂಥದ್ದು. ಆ ಸರಳಾದೇವಿಯ ಭಾರತಿ ಪ್ರಾಣ ಅವರ ಜೀವನ ಮತ್ತು ಕೊಡುಗೆಗಳನ್ನು ನಂತರ ನೋಡೋಣ. ಇವತ್ತು ನಾಳೆಯಿಂದ ಸ್ವಾಮಿ ವಿವೇಕಾನಂದರ ಈ ಅದ್ಭುತವಾದಂಥ ಜೀವನ ಮತ್ತು ಸ್ವಾಮಿ ವಿವೇಕಾನಂದರನ್ನಕ್ಕಿಂತ ಇಡೀ ಭಾರತಕ್ಕೆ ಅದ್ಭುತವಾದಂಥ ಕೊಡುಗೆಯನ್ನು ಕೊಟ್ಟಂಥ ಸೋದರಿ ನಿವೇದಿತೆ ಅವಳನ್ನು ನಾವು ಸ್ಮರಣೆ ಮಾಡ್ಕೋಬೇಕು. ಆ ನಿವೇದಿತೆ ಜೀವನವನ್ನು ನಾಳೆಯಿಂದ ನಾವು ನೋಡೋಣ.